ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈಗೇನು ಇದೇನು ವಾರ್ಡನ್ ವಿಷಯದಲ್ಲಿ ಏನು ಸಮಸ್ಯೆ ಇಲ್ಲ ಅಲ್ವಾ ಈಗ? ಇರೋರೇನು ಸಮಸ್ಯೆ ಇಲ್ಲ ಅಲ್ವಾ?
ಸಮಸ್ಯೆ ಯಾರೋ ಟಿವಿ ಅವ್ರು ಬರ್ತಾರೆ ಸರ್, ಸುಮ್ಮನೆ ಅವ್ರು ಬರ್ತಿದ್ದಂಗೆ ಹೇಳ್ತಾರೆ, ಈ ಥರ ನಾವು ಬಂದಿದ್ವಿ ಅಂತಂದ್ಬಿಟ್ಟು ನೆನ್ನೆ ವಿಡಿಯೋ ಮಾಡ್ಕೊಂಡೆಲ್ಲ ಹೋದ್ರು ಸರ್.
ಬಿಟ್ರೆ ಬೇರೆ ಫೆಸಿಲಿಟೀಸ್ ಏನಾದ್ರು ಸಮಸ್ಯೆ ಇದೆ ನಿಮ್ಮಲ್ಲಿ?
ಇಲ್ಲ ಸರ್, ಫೆಸಿಲಿಟೀಸ್.
ಏನಾದ್ರು ಆಗ್ಬೇಕಾ? ನಮ್ಮ ಕಡೆ ಏನಾದ್ರು ಆಗ್ಬೇಕಾ?
ಹಾಸ್ಟೆಲ್ ಫೆಸಿಲಿಟೀಸ್ ವಿದ್ಯಾರ್ಥಿ.
ಸುಟ್ಟೋಗಿತ್ತು ಸರ್ ಲಾಸ್ಟ್ ಟೈಮು. ಇರೋದು ಒಂದು ಸಿಸ್ಟಮ್ ಇತ್ತು.
ಕಂಪ್ಯೂಟರ್ ಲ್ಯಾಬ್?
ಲ್ಯಾಬ್ ಸರ್, ಅದು ಹಳೇದೇ ಸರ್.
ನಡಿ ನೋಡೋಣ.
ಒಂಚೂರು ಕಾಂಪೌಂಡ್
ಹೈಟ್
ಆಮೇಲೆ ಸರ್ ಸ್ವಲ್ಪ ನೀರಿಂದು ವ್ಯವಸ್ಥೆ ಆಗಬೇಕು.
ಏನು ಘಟಕ ಬೇಕಾ ನಿಮಗೆ? ಎಷ್ಟು ಬೇಕು? ಏನು ಘಟಕ ಬೇಕಾ?
ಡ್ರಿಂಕಿಂಗ್ ವಾಟರ್ ಬರ್ತಾ ಇಲ್ವಾ?
ಫಿಲ್ಟರ್ ಬೇಕಾ? ಏನು?
ಫಿಲ್ಟರ್ ಬೇಕು ಸರ್.
ನೀರು ಸಮಸ್ಯೆ ಇದೆ, ಫಿಲ್ಟರ್ ನೀರು ಬೇಕಾ?
ನೀರ್ ಸಮಸ್ಯೆ ಸರ್. ನೀರ್ ಸಮಸ್ಯೆ ಇದೆ ಸರ್.
ನೀರು ಇದೆ ಸರ್, ಡೈರೆಕ್ಟ್ ನೀರು ಸಮಸ್ಯೆ ಇಲ್ಲ ಸರ್. ಅದೇ ಮಕ್ಕಳಿಗೆ ಸ್ನಾನಕ್ಕೆ.
ಸಂಪಿಲ್ವಾ?
ಸಂಪ್ ಇದೆ.
ಸಂಪ್ ಇದೆ ಸರ್, ಅದು
ಸರ್ ನೀರು ಸ್ವಲ್ಪ ಅವಾಗೊಂದು ಸ್ವಲ್ಪ
ವಾಟರ್
ಮತ್ತೆ ಸರ್ ಇಲ್ಲಿ ಮರ ಇದೆಯಲ್ಲ ಸರ್, ಇದು ಸ್ವಲ್ಪ ದೊಡ್ಡದಾಗಿ ಬಾಗ್ತಾ ಇದೆ ಸರ್.
ಇಲ್ಲ, CMC ಮಾಡಿ, CMC.
ಅದಕ್ಕೂ ಫಾರೆಸ್ಟ್ ಆಫೀಸ್ಗೆಲ್ಲ ಲೆಟರ್ ಕೊಟ್ಟಿದ್ವಿ, ಅದು ಏನು
ಯಾವುದು?
ಕ್ರಮ ತಗೊಂಡು
ಇಲ್ಲಿ ಇಲ್ಲಿ ಪಕ್ಕದ ಇಲ್ಲೇ ಇದೆ ಸರ್ ಮರದ್ದು. ಅಂದ್ರೆ ಆ ಕಡೆ ಬಾಗ್ತಾ ಇದೆ ಸರ್ ಅದು. ಲೈನ್ ಗಿನ್ ಮೇಲೆ ಬಿದ್ದರೆ ಅಥವಾ ಇಲ್ಲಿ ಏನಾದ್ರು ಬಿದ್ದರೆ ಒಂಚೂರು.
ರಾತ್ರಿನೂ ಬರುತ್ತೆ. ನಾವು ಈ ಲೈನಲ್ಲಿ, ನಾವು ಇಲ್ಲೇ ಇರೋದು, ಇಲ್ಲೇ ಇರೋದು. ರಾತ್ರಿ ಎಲ್ಲ ಬರುತ್ತೆ.
ಸರಿ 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 ಸರಿ.
ಸಿಹಿ ನೀರು ಬರ್ತಾ ಇದೆ ಒಳ್ಳೆ ನೀರು.
ಕಾಂಪೌಂಡ್.
ಕಾಂಪೌಂಡ್ ಹೊರಗಡೆ ಇಲ್ಲ.
ಬೆಳ್ಕೊಂಡ್ಬಿಡುತ್ತೆ ಅದು, ಕ್ಲೀನ್ ಮಾಡ್ತಿರ್ತೀವಿ ಅಂದ್ರೂ ಸ್ವಲ್ಪ
ಹಿಂದೆ ಗ್ರೌಂಡ್ ಇದೆ.
ಈ ಕಡೆ sir.
Junior college ground.
Junior college ಈ ಕಡೆ ಖಾಲಿ ಪ್ಲೇಸ್ ಇದೆ ಸರ್. ಅಲ್ಲಿ ತಂತಿ ಬೇಲಿದೆ ನಮ್ಮನ್ನು ಅವ್ರದ್ದು. ಅಲ್ಲಿಂದ ಸ್ವಲ್ಪ ಹಾವುಗಳು.
ನಿಮ್ದು ಜಾಗ ಇದೆಯಾ?
ಹ್ಞೂ ಸರ್, ನಮ್ಮದು ಜಾಗಕ್ಕೆ ಕಲ್ಕಂಬ ಆ ಕಡೆಗೆ ಅವ್ರಿಗೆ, ಈ ಕಡೆ ನಮಗೆ ಇದೆ ಸರ್.
ಹಿಂದೆ ಕಾಂಪೌಂಡ್ ಇಲ್ಲ?
ಕಾಂಪೌಂಡ್ ಇಲ್ಲ ಸರ್. ಕಾಂಪೌಂಡ್ ಇದು ಇಷ್ಟೇ ಸರ್.
ಕ್ರೈಸ್ತರೇ ಅಥವಾ?
ಇಲ್ಲ ಸರ್, ಸೆಂಟ್ರಲ್ ಗೌರ್ಮೆಂಟ್.
ಗೌರ್ಮೆಂಟ್ ಇದೆ ಸರ್.
ಕ್ರೈಸ್ತ ಇಲ್ಲ, ಬೇರೆ ಹೇಳ್ತಾರೆ. ನಾ ಹೇಳ್ತಾ ಇರೋದು ಕಿತ್ತೂರು ರಾಣಿ ಶಿವಾಜಿ ಶಾಲೆ.
CMC commissioner ಬರಕ್ಕೆ ಹೇಳಿ, ನೀವು ಒಂದು visit ಮಾಡ್ತಾರೆ. ಬೇರೆನೇನು?
ಏನು ಪ್ರಾಬ್ಲಮ್ ನೀರಿನದು ಅಷ್ಟು ಕೊಟ್ಟರೆ ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್.
ಇದೊಂದೇ ಸರ್.
ಇದೊಂದು ಸ್ವಲ್ಪ.
ಹಾಸ್ಟೆಲ್ ಅಲ್ವಾ?
ಅಮ್ಮ, ಸ್ವಲ್ಪ ಇದಾಗುತ್ತೆ ಸರ್, ಹೈಟ್ ಕಾಂಪೌಂಡ್ ಆದರೆ.
ಅರ್ಜಿ ಎಲ್ಲ ಕೊಟ್ಟಿದ್ರಂತೆ ಮೊದಲು.
ಸರ್.
ಕಂಪ್ಯೂಟ್ರು.
ಆಫೀಸ್ಗೂ ಬೇಕು ಸರ್. ಇದು ಹಳೆ ಕಂಪ್ಯೂಟರೇ ಒಂದು ರಿಪೇರಿ ಮಾಡಿಸ್ಕೊಡೋದು ಕೆಟ್ಟೋಯ್ತಿದೆ sir, repair sir. HM ಮತ್ತು SDMC account sir ನಮಗೆ ರಾಜ್ಯ ಸರ್ಕಾರದಿಂದಲೇ ಬರೋದು ಸರ್. ಅದು ಸ್ಟೇಟಿಂದಲೇ. ಅದು 3 ತಿಂಗಳಿಗೆ ಒಂದ್ಸಲ ಬರೋದು ಸರ್ ಅಮೌಂಟು. ಇನ್ನೂ ಬಂದೇ ಇಲ್ಲ ಸರ್ ನಮಗೆ. ಅದು ಬಂದಾಗ ನಾವು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೇಕು ಸರ್. ಅದು ಬರೋ ತನಕ ಕಂಪ್ಯೂಟರ್ಗೆ ಅಂತ ಅಲ್ಲಿಂದ ಬರುತ್ತೆ ಸರ್.
ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರಾ? ಎಲ್ಲ ಅರ್ಥ ಆಗ್ತದ ನಿಮಗೆ? ಎಲ್ಲದಕ್ಕೂ ಹೂವನ್ನು ಏನಾದ್ರು ಸಮಸ್ಯೆ ಇದ್ರೆ ಹೇಳ್ಬೇಕು. ಪಕ್ಕದ್ದೇನು?
ಇದು ಕನ್ಸರ್ವೆನ್ಸಿಗೆ ಇದು.
ಇದೆ. ಬಟ್ ನೀವು ವಾತಾವರಣ ಚೆನ್ನಾಗಿದೆ, ಮೇಂಟೈನ್ ಮಾಡ್ತಾರೆ.
ಸುತ್ತ ಕಾಂಪೌಂಡ್ ರೈಸ್ ಮಾಡ್ತಾರೆ.
ಸರ್, ಮುಂದೆನೂ ಸ್ವಲ್ಪ ಕಾಂಪೌಂಡ್ ರೈಸ್ ಮಾಡಿಸ್ಕೊಡಿ ಸರ್.
ಎಲ್ಲ ಅದು ಹೇಳಿದ್ರು, ಅದು ಹೇಳಿದ್ರು.
ಮುಂದೆ ಮತ್ತೆ ಹಿಂದೆ ಪೂರ್ತಿ ಕಾಂಪೌಂಡ್.
ಅದು ಹೇಳಿದ್ರು.
ಆಮೇಲೆ ಸರ್, ಮಕ್ಳಿಗೆ ಬಟ್ಟೆ ಒಣಗೋಕೆ ಸ್ವಲ್ಪ ಪ್ರಾಬ್ಲಮ್.
ಎಲ್ಲ ಮೊದಲು ಜೂನಿಯರ್ ಕಾಲೇಜ್ ಬಂದಿತ್ತು.
ಸ್ವಲ್ಪ ಗಾರ್ಡನ್ ಎಲ್ಲ ಮೇಂಟೈನ್.
ಹೈಸ್ಕೂಲು ಫಸ್ಟೇ, ಇವತ್ತು ಹೈಸ್ಕೂಲೇ, ಜೂನಿಯರ್ ಕಾಲೇಜು ಇಲ್ಲ.
ಮಲ್ಟಿಪರ್ಪಸ್ ಇಂಡಿಪೆಂಡೆನ್ಸ್ ಡೇ ಬರ್ತದೆ. ಆ ಟೈಮಲ್ಲಿ ನಿಮಗೆ ಗಿಡ ನೆಡ್ಸೋದು, ಏನಾದ್ರು ಫ್ರೂಟ್ಸು, ಫ್ಲವರಿಂಗ್ ಏನಾದ್ರು ಹಾಕಿ. ಯಾರು ಕ್ಲೀನಿಂಗ್ ಸ್ಟಾಫ್ ಯಾರು ಇಲ್ವಾ? ಎಲ್ಲ ಚೂರು ಮೇಂಟೈನ್ ಆದರೆ ನಿಮಗೆ ಸಮಸ್ಯೆ ಕಂಡ ಸ್ವಲ್ಪ ಕಡಿಮೆ ಆಗುತ್ತೆ. ಎಲ್ಲ ಕ್ಲೀನ್ ಮಾಡಿಸಿಲ್ಲ ಅಂದರೆ ಇಲ್ಲಿ ಸಮಸ್ಯೆ ಆಗುತ್ತೆ. ನಿಮಗೇನು ಈ ಥರ ಗಾರ್ಡನ್ ಗಿರ್ಡನ್ ಇದ್ದರೆ ಏನು ಇದಾಗೋದಿಲ್ಲ. ನಿಮಗೆ ಇಂಥ ಸ್ಪಾಟ್ಸ್ಗಳಿಗೆಲ್ಲ ಕ್ಲೀನ್ ಮಾಡಿಸಿ.
ಸರ್, ಇದೊಂದು ಇದಿಷ್ಟು ಮಾತ್ರ ನಮಗೆ ಸಿಮೆಂಟ್ ಪ್ಲಾಸ್ಟಿಕ್ ಮಕ್ಕಳು ಓಡಾಡಲಿಕ್ಕೆ ಇದು ಮಳೆ ಬಂದ್ಬಿಟ್ರೆ ತುಂಬ ಇದಾಗುತ್ತೆ ಸರ್. ಅದಕ್ಕೆ ಇದಿಷ್ಟು ಪ್ಲೇಸ್ ಮಾತ್ರ ಒಂದು ಸ್ವಲ್ಪ.
ಆಯ್ತು. ಯಾರು ಟೈಲ್ಸ್ ಹಾಕಿದ್ದವರು?
ಆ್ಯಂಟಿ ಸ್ಕಿಡ್ ಹಾಕ್ಬೇಕು. ಆ್ಯಂಟಿ ಸ್ಕಿಡ್ ಅಂತ.
ಬನ್ನಿ. ಅದೇ ಅದೇ ಹೇಳೋದು ಹೇಳೋದು ಹೇಳೋದು. ಮೋಟರ್ ಕೆಟ್ಟೋಗಿತ್ತಾ?
ಹಾಂ ಸರ್, 4 ಡೇಸ್ ಆಗಿತ್ತು ಸರ್ ಅದನ್ನು.
ನನ್ನ ಬಿಡಿ, ಆಮೇಲೆ ಸೈಡ್ ತಾಕ್ತಿತ್ತು ಮರ್ಬಿಟ್ಟು. ನಾನು ಮುಖ ಹಾಕಿಲ್ಲ.
ಹಾಂ, ಯಾಕೆ ಯೂನಿಫಾರ್ಮ್ ಕರೆಕ್ಟಾಗಿ ಹಾಕಿಲ್ವಲ್ಲ? ಜಗಳೂರು.
ಏನು ಗುಲ್ಬರ್ಗದಿಂದ ದೂರ?
ಹಾವೇರಿ.
ಹೌದಾ?
ಹೌದು ಸರ್, ಹಾವೇರಿ. ಲಾಸ್ಟ್ 3 ಇಯರ್ಸ್.
ನೀವೇ ತಾನೇ? ಗುಲ್ಬರ್ಗ. ನೀವು ಹೋಗ್ತೀರಾ? ಹೋಗ್ತಾ ಇರ್ತೀರಾ? ಯಾವಾಗ ಹೋಗ್ತೀರಾ ಅವ್ರಿಗೆ? ಹಾಂ, ದಸರಾ ಹೋಗ್ತೀರಾ? ಎಲ್ಲ ಅಡ್ಜಸ್ಟ್ ಆಗಿದೆ ನಿಮಗೆ? ಎಲ್ಲ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡಿದ್ದೀರಾ? ಚೆನ್ನಾಗಿ ಓದಿ ಎಲ್ಲ. All the best. Okay madam, thank you.
Okay sir.
Kasturba Gandhi ಬಾಲಕಿಯರ ಶಾಲೆಗೆ ನಾವು ಭೇಟಿಯನ್ನು ನೀಡಿದ್ದು. ಇವತ್ತು ಬೆಳಗಿನ ಜಾವ ಬಂದು ಏಯ್, ಇಲ್ಲಿ ಬಿಡಿ. ಮೊದಲನೇದಾಗಿ ಈ ಒಂದು ಶಾಲೆಯಲ್ಲಿ ನಾವು ಇಲ್ಲಿ ಬಂದು ಭೇಟಿ ನೀಡಿದ ಸಂದರ್ಭದಲ್ಲಿ ಎಲ್ಲ ನಮ್ಮ ಶಿಕ್ಷಕಿಯರು ಮತ್ತು ಅವರ ಇನ್ಚಾರ್ಜ್ ಪ್ರಾಂಶುಪಾಲರಿದ್ದಾರೆ ಅವರು, ಮತ್ತು ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ಸಿಬ್ಬಂದಿ ವರ್ಗದವರು ಅವರು ನಮಗೆ ಮನವಿಯನ್ನು ಮಾಡಿದ್ದಾರೆ. ಇಲ್ಲಿ ಶಾಲೆಯಲ್ಲಿ ಒಂದು ಕಾಂಪೌಂಡ್ ವ್ಯವಸ್ಥೆ ಆಗಬೇಕು, ಹೈ ರೈಸಿಂಗ್ ಕಾಂಪೌಂಡ್ ಆಗಬೇಕು. ಜೊತೆಗೆ ಇಲ್ಲಿ ಕಂಪ್ಯೂಟರ್ ವ್ಯವಸ್ಥೆ ಕೂಡ ಇರೋಂಥದ್ದು, ಆದರೆ ಅದು ಸ್ಥಗಿತ ಆಗಿದೆ. ಅದನ್ನು ಕಂಪ್ಯೂಟರ್ ವ್ಯವಸ್ಥೆ ಕೂಡ ಹೊಸದಾಗಿ ಆಗಬೇಕು ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಎಲ್ಲಿ ಬಟ್ಟೆ ಒಗೆಯೋ ಕೋಣೆ ಇದೆ ಅಲ್ಲಿ ಅವರಿಗೆ ಕಾಂಕ್ರೀಟ್ ವ್ಯವಸ್ಥೆ, ಜೊತೆಗೆ ಅಲ್ಲಿ ಕಾಂಪೌಂಡ್ ವ್ಯವಸ್ಥೆ ಇವೆಲ್ಲವೂ ಕೂಡ ಆಗಬೇಕು ಅಂತ ಅವರು ನಮಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ನಾವು ಕೂಡ ಅದನ್ನು ಮುಂಬರುವಂತಹ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಇಲ್ಲಿ ಈ ಶಾಲೆಯನ್ನು ಅಭಿವೃದ್ಧಿಗೊಳಿಸೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಜೊತೆಗೆ ಇಲ್ಲಿನ ಶಾಲೆ ಮಕ್ಕಳನ್ನ ಕೂಡ ನಾವು ಮಾತಾಡಿಸ್ತು ಕೂಡ ಸುಮಾರು ಗುಂಡ್ಲುಪೇಟೆಯಿಂದ ಬರೋರಿದ್ದಾರೆ, ಬೇರೆ ಬೇರೆ ಭಾಗಗಳಿಂದ ಬಂದಿರೋರು, ಗುಲ್ಬರ್ಗಾಯಿಂದ ಬಂದಿರೋರು ಕೂಡ ಸಾಕಷ್ಟು ಜನ ಇರುವಂಥದ್ದು. ಗುಲ್ಬರ್ಗ, ಹಾವೇರಿಯಿಂದೆಲ್ಲ ಬಂದು ಇಲ್ಲಿ ಅವರ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದಾರೆ. ತುಂಬ ಒಳ್ಳೆಯ ಸೌಲಭ್ಯವನ್ನು ಇಲ್ಲಿ ಮಕ್ಕಳಿಗೆ ನೀಡ್ತಾ ಇದ್ದಾರೆ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಪೂರಕವಾಗಿ ಮಕ್ಕಳಿಗೆ ಓದಲಿಕ್ಕೆ ಒಂದು ಒಳ್ಳೆ ಎನ್ವೈರ್ಮೆಂಟನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ. ಅವರು ಕೂಡ ಇವತ್ತಿನ ದಿವಸ ನಾನು ಧನ್ಯವಾದಗಳನ್ನ ಹೇಳಿ ಇದೇ ರೀತಿ ಒಳ್ಳೆಯ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಅವರು ಕೂಡ ನಾನು ಹೇಳಿದ್ದೇನೆ. ಏನೇ ಸಮಸ್ಯೆ ಆದರೂ ಕೂಡ ನಮ್ಮ ಈಗ CMC commissioner ಕೂಡ ಬಂದು visit ಮಾಡ್ಕೊಂಡು ಹೋಗ್ತಾರೆ. ಏನೋ ಸ್ವಲ್ಪ ನೀರಿನ ಸಮಸ್ಯೆ ಅಂತ ಕೂಡ ಹೇಳಿದ್ರು, ಬಂದು visit ಮಾಡ್ಕೊಂಡು ಹೋಗ್ತಾರೆ. ಆನಂತರ ಯಾವ ರೀತಿ ಇಲ್ಲಿ ಒಂದು ಬೋರ್ಗಾಗಿ ಕೇಳ್ಕೊಂಡಿದ್ದಾರೆ, ಅದಕ್ಕೆ ವ್ಯವಸ್ಥೆ ಕಲ್ಪಿಸಲಿಕ್ಕೆ ಏನು ಮಾಡಬೇಕು ಅದನ್ನು ಕೂಡ ನಾವು ಮಾಡ್ತೇವೆ. ಓವರಾಲ್ ಈ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣವನ್ನು ಕ್ರಿಯೇಟ್ ಮಾಡಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಇಲ್ಲಿ ಕೊಡ್ತಾ ಇರೋದು ನಮಗೆ ಕಣ್ಮುಂದೆ. ಫೋನ್ ಮಾಡಿ ದಯವಿಟ್ಟು. ಹಾಂ, thank you.